ನಮಸ್ಕಾರ. SSLC ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣರಾಗಿರುವ ಅಥವಾ ಕಡಿಮೆ ಅಂಕಗಳನ್ನು ಸಂಪಾದನೆ ಮಾಡಿಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ SSLC ಪರೀಕ್ಷೆ-2 SSLC exam 2 2024ರ ಪರಿಷ್ಕೃತ ವೇಳಾಪಟ್ಟಿ ಪ್ರಕಟಿಸಿರುವಂತದ್ದಾಗಿದೆ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಈ ಹಿಂದೆ ಪ್ರಕಟಿಸಿರುವಂತಹ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ನೋಡಿದ್ದೇವೆ. ಈಗ ಅದನ್ನ ಪರಿಷ್ಕರಿಸಿ ಹೊಸದಾಗಿರುವಂತಹ ಒಂದು ವೇಳಾಪಟ್ಟಿಯನ್ನು ಪ್ರಕಟಿಸಿರುವಂತದ್ದಾಗಿದೆ. June 14ರಿಂದ 22ರವರೆಗೆ SSLC ಪರೀಕ್ಷೆ-2 ನಡೀತಾ ಇರುವಂತದ್ದು ಆಗಿದೆ. ಯಾವ ದಿನಾಂಕಕ್ಕೆ ಯಾವ ಪತ್ರಿಕೆಗಳಿರ್ತವೆ ಮತ್ತು ಯಾವ ಸಮಯಕ್ಕೆ ಇರ್ತದೆ ಅನ್ನೋದನ್ನ ಡಿಟೇಲ್ ಆಗಿ ಒಂದು ಆದೇಶದಲ್ಲಿ ಟೈಮ್ ಟೇಬಲ್ ನಲ್ಲಿ ಇರುವಂತದ್ದಾಗಿದೆ. ಆ ಎಲ್ಲ ಅಂಶಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 10ನೇ ತರಗತಿಯಲ್ಲಿ ಅನುತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳಿಗೆ ಇರುವಂತಹ ವಿಶೇಷ ತರಗತಿಯ ಒಂದು ಟೈಮ್ ಟೇಬಲ್ ಸಹ ಬದಲಾವಣೆ ಆಗಿರುವಂತದ್ದಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಒಂದು ವೇಳೆ ಆ ವಿಡಿಯೋ ವೀಕ್ಷಿಸದಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡ್ಕೊಳ್ಬಹುದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ 6ನೇ ಅಡ್ಡರಸ್ತೆ ಮಲ್ಲೇಶ್ವರಂ ಬೆಂಗಳೂರು ಅವರ ಒಂದು ಸುತ್ತೋಲೆ ಸಂಖ್ಯೆ ಈ ರೀತಿಯಾಗಿರುವಂತದ್ದು. ದಿನಾಂಕ 17/5/2024ರಂದು ಸುತ್ತೋಲೆ ಹೊರಡಿಸಿರುವಂತದ್ದಾಗಿದೆ. ವಿಷಯ ಇರುವಂತದ್ದು 2024ರ SSLC ಪರೀಕ್ಷೆ 2ರ ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಿಸುವ ಕುರಿತು. ಪರಿಷ್ಕೃತವಾಗಿರುವಂತಹ ವೇಳಾಪಟ್ಟಿ ಪ್ರಕಟಿಸುವ ಕುರಿತಾಗಿರುವಂತಹ ಈ ಒಂದು ಸುತ್ತೋಲೆಯಲ್ಲಿ ಡಿಟೇಲ್ ಆಗಿ ಹೇಳಿರುವಂತದ್ದಾಗಿದೆ. 14/6/2024ರಿಂದ 22/6/2024ರವರೆಗೆ SSLC ಪರೀಕ್ಷೆಯನ್ನು ನಡೆಸಲು ತೀರ್ಮಾನಿಸಲಾಗಿರುವಂತದ್ದು. ಈ ಒಂದು ವೆಬ್ಸೈಟ್ ನಲ್ಲಿ kseabkarnataka.gov.in website ನಲ್ಲಿ ಟೈಮ್ ಟೇಬಲ್ ಮತ್ತು ಸೂಚನಾ ಫಲಕಗಳನ್ನ ಪ್ರಕಟಿಸುವಂತದ್ದಾಗಿದೆ. ಅದನ್ನ ನೋಡ್ಕೊಳ್ಬಹುದಾಗಿರುವಂತದ್ದು. ಟೈಮ್ ಟೇಬಲ್ಗೆ ಬಂದಾಗ 2024ರ SSLC ಪರೀಕ್ಷೆ 2ರ ವೇಳಾಪಟ್ಟಿ ಈ ರೀತಿಯಾಗಿರುವಂತದ್ದು ಆಗಿದೆ. ದಿನಾಂಕ 14/6/2024ರ ಶುಕ್ರವಾರದಂದು ಪ್ರಥಮ ಭಾಷೆ ಇರುವಂತದ್ದು. ಕನ್ನಡ ಆಗಿರ್ಲಿ ಅಥವಾ ಇನ್ನಿತರ ಯಾವ ಪ್ರಥಮ ಭಾಷೆಯಾಗಿ ಅಧ್ಯಯನ ಮಾಡ್ತಾ ಇರ್ತಾರೋ ಆ ವಿಷಯದ ಪ್ರಥಮ ಭಾಷೆ 14/6/2024ರ ಶುಕ್ರವಾರ ಬೆಳಿಗ್ಗೆ 10:15ರಿಂದ 1:30ರವರೆಗೆ ಇರುವಂತದ್ದಾಗಿದೆ. ಒಟ್ಟು 3 ಗಂಟೆ ಮತ್ತು 15 ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಸಮಯಾವಕಾಶ ಇರುವಂತದ್ದು. ಅಂಕಗಳಿರುವಂತದ್ದು 100 ಅಂಕಗಳಿಗೆ ಪ್ರಥಮ ಭಾಷೆಯ ವಿಷಯದ ಪರೀಕ್ಷೆ ನಡೆಯುವಂತದ್ದಾಗಿದೆ. ಇನ್ನು 15/6/2024ರಂದು ತೃತೀಯ ಭಾಷೆ ಥರ್ಡ್ ಲ್ಯಾಂಗ್ವೇಜ್ ಇರುವಂತದ್ದು, ಹಿಂದಿ ಆಗಿರ್ಲಿ ಅಥವಾ ಇನ್ನಿತರ ತೃತೀಯ ಭಾಷೆಗಳು ಇಲ್ಲಿರುವಂತಹ ಪಟ್ಟಿಯಲ್ಲಿರುವಂತದ್ದು ಅಥವಾ NSQF ಪರೀಕ್ಷೆಗಳು ಸಹ ಇಲ್ಲಿರುವಂತದ್ದು ಆಗಿದೆ. ಇಲ್ಲಿ ಮಾಹಿತಿ ತಂತ್ರಜ್ಞಾನ, ರಿಟೇಲು, ಆಟೋಮೊಬೈಲ್ ಇರುವಂತದ್ದು ಆಗಿರುವಂತದ್ದಾಗಿದೆ. 10:15ರಿಂದ 1:15ರವರೆಗೆ 2 ಗಂಟೆ 45 ನಿಮಿಷ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತದ್ದು. ಗರಿಷ್ಠ ಅಂಕಗಳು 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಈ NSQF ಪರೀಕ್ಷೆಗಳು 60 ಅಂಕಗಳಿಗೆ ಇರುವಂತಹ ಪರೀಕ್ಷೆಗಳಾಗಿರುವಂತದ್ದು ಆಗಿದೆ.
ಇನ್ನು 16/6/2024 ಭಾನುವಾರ ರಜಾ ದಿನ ಆಗಿರುವಂಥದ್ದು. 17/6/2024 ಸೋಮವಾರ ಬಕ್ರೀದ್ ಇರುವುದರಿಂದ ಸರ್ಕಾರಿ ರಜಾ ದಿನ ಇರುವಂತದ್ದಾಗಿದೆ. ಇನ್ನು 18/6/2024ಕ್ಕೆ ಬಂದಾಗ ಮಂಗಳವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ಇರುವಂತದ್ದಾಗಿದೆ. ಬೆಳಿಗ್ಗೆ 10:15ರಿಂದ 1:30ರವರೆಗೆ ಇರುವಂಥದ್ದು 3 ಗಂಟೆ 15 ನಿಮಿಷ 80 ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. ಅಥವಾ ಇಲ್ಲಿ ಸಮಾಜಶಾಸ್ತ್ರ ತೆಗೆದುಕೊಂಡವರಿಗೆ ಇದು ಇರುವಂತದ್ದು ಆಗಿದೆ. ಇನ್ನು 19/6/2024ರಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಇಲ್ಲಿ elements of electrical engineering, elements of mechanical electricals engineering 2 ಈ ರೀತಿಯಾಗಿರುವಂತಹ ಸಬ್ಜೆಕ್ಟು ಅಥವಾ ಅರ್ಥಶಾಸ್ತ್ರ ಸಹ ಇಲ್ಲಿ ಇರುವಂತದ್ದಾಗಿದೆ. ಈ ಸಬ್ಜೆಕ್ಟ್ಗಳನ್ನು ಯಾರು ಅಧ್ಯಯನ ಮಾಡ್ತಾ ಇರ್ತಾರೆ ಆ ಒಂದು ಸಬ್ಜೆಕ್ಟ್ಗಳನ್ನ ಇಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು 20/6/2024ರಂದು ಗುರುವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ ವಿಷಯ ಇರುವಂಥದ್ದು ಅಥವಾ ಈ ಒಂದು ಸಬ್ಜೆಕ್ಟ್ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಕೋರ್ ಸಬ್ಜೆಕ್ಟ್ ಸೈನ್ಸ್ ಓದ್ತಾ ಇರುವಂತವರಿಗೆ ಆ ದಿನ ಪರೀಕ್ಷೆ ಇರುವಂಥದ್ದು. 26/2024 ಗುರುವಾರದ ದಿನ ಬೆಳಿಗ್ಗೆ 10:15ರಿಂದ 1:30ರವರೆಗೆ ಪರೀಕ್ಷೆ ಇರುವಂಥದ್ದು. 3 ಗಂಟೆ ಪ್ಲಸ್ 15 ನಿಮಿಷ ಇಲ್ಲಿ 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದು. ಇನ್ನು 21/6/2024ರಂದು ಶುಕ್ರವಾರದ ದಿನ ದ್ವಿತೀಯ ಭಾಷೆ ಇಂಗ್ಲಿಷ್ ಆಗಿರಲಿ ಅಥವಾ ದ್ವಿತೀಯ ಭಾಷೆ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಇರುವಂಥದ್ದು ಆಗಿರ್ತದೆ. ಬೆಳಗ್ಗೆ 10:15ರಿಂದ 1:15ರವರೆಗೆ ಮಧ್ಯಾಹ್ನ 2 ಗಂಟೆ 45 ನಿಮಿಷ 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದಾಗಿದೆ. ಇನ್ನು 22/6/2024 ಕೊನೆಯ ಪೇಪರ್ ಆಗಿರುವಂಥದ್ದು ಶನಿವಾರ ದಿನ ಇರುವಂಥದ್ದಾಗಿದೆ. ಕೋರ್ಸ್ ಸಬ್ಜೆಕ್ಟು ಸಮಾಜ ವಿಜ್ಞಾನ ಇರುವಂಥದ್ದಾಗಿದೆ. 10:15ರಿಂದ 1:30ರವರೆಗೆ 3 ಗಂಟೆ 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಒಟ್ಟು 80 ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. ಹೀಗೆ June 14ರಿಂದ ಪರೀಕ್ಷೆಗಳು ಪ್ರಾರಂಭವಾಗಿ ಜೂನ್ 22ರವರೆಗೆ ಪರೀಕ್ಷೆಗಳು ನಡೀತಾ ಇರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ವಿಶೇಷ ತರಗತಿಗಳು ಸಹ ನಡೀತಾ ಇರುವಂತದ್ದು. ಆ ವಿಶೇಷ ತರಗತಿಯ ವಿಡಿಯೋಗಳನ್ನು ಸಹ ನಾವು ಸಿದ್ಧಪಡಿಸ್ತಾ ಇದ್ದೇವೆ. ಅವುಗಳನ್ನು ನೀವು ಇನ್ನು ಮುಂದೆ ವೀಕ್ಷಣೆ ಮಾಡ್ಕೊಳ್ಬಹುದು. ಈಗಾಗಲೇ 3 ದಿನದ ತರಗತಿಯ ವಿಡಿಯೋಗಳನ್ನು ಸಹ ನಾವು ಸಿದ್ಧಪಡಿಸಿರುವಂತದ್ದು ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸಿರುವಂತಹ ವಿಡಿಯೋಗಳು ಸಹ ಇರುವಂತದ್ದಾಗಿದೆ. ಅವುಗಳನ್ನೆಲ್ಲ ವೀಕ್ಷಿಸಿ ನೀವು ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಂಡು ಪಾಸ್ ಮಾಡ್ಕೊಳ್ಬಹುದು ಅಥವಾ ಹೆಚ್ಚು ಅಂಕಗಳನ್ನು ಸಹ ಸ್ಕೋರ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಪ್ಪದೇ ಇದನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.